ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನನಗೆ ಸಿಕ್ಕಾಪಟ್ಟೆ ಕೆಮ್ಮಾಗಿದೆ, ಕಫದಿಂದ ಕೂಡಿದಂತಹ ಕೆಮ್ಮಿದೆ. ಹಾಗಾಗಿ ಒಂದು ವಿಳ್ಯದೆಲೆ ಕಷಾಯನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದನ್ನೇ ನಾನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಆ ವಿಳ್ಯದೆಲೆ ಕಷಾಯ ಮಾಡಿಕೊಂಡು ನೀವು ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ, ನಾನು ಹೇಳುವ ಸಮಯಕ್ಕೆ ಹೇಳಿದಷ್ಟು ಪ್ರಮಾಣದಲ್ಲಿ ಕುಡಿಯೋದ್ರಿಂದ ನಿಮಗೆ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಒಣ ಕೆಮ್ಮಾಗಲಿ, ಕಫದಿಂದ ಕೂಡಿದ ಕೆಮ್ಮಾಗಲಿ, ಯಾವುದೇ ಥರದ ಕೆಮ್ಮಾಗಲಿ ಕಡಿಮೆ ಆಗುತ್ತೆ. ಎದೆಯಲ್ಲಿ ಬಾಧೆ ಇರುವಂಥದ್ದು ಕಫ ಕಟ್ಟಿ ಎದೆ ಕೂಡು ಕಟ್ಟಿದಂಗೆ ಆಗಿರುತ್ತೆ, ಅದು ಕೂಡ ನಿಮಗೆ ಫ್ರೀ ಆದಂಗೆ ಆಗುತ್ತೆ. ಹಾಗಾಗಿ ಅದು ನಾನು ಕುಡಿಯೋದನ್ನೇ ನಾನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಇದು ತುಂಬ ಇಟ್ಕೊಂಡಿರೋಂಥದ್ದು ವೀಳ್ಯದೆಲೆ, ಮೆಣಸಿನಕಾಳು ಪುಡಿ, ಇದು ಸೋಂಪಿನ ಕಾಳು, ಹಾಗೆ ಬೆಲ್ಲ, ಹಸಿ ಶುಂಠಿ, ಸ್ವಲ್ಪ ಅರಿಶಿನ ಪುಡಿ, ಷಡ್ರಸಗಳು ಅಂತೀವಲ್ಲ ಹಾಗೆ 6 ವಸ್ತುಗಳನ್ನ ಇಟ್ಕೊಂಡಿದ್ದೀನಿ. ಆ 6 ವಸ್ತುಗಳಿಂದ ಒಂದು ಕಷಾಯ ಮಾಡೋಣ ಸ್ನೇಹಿತರೆ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಒಂದು ದೊಡ್ಡ ಲೋಟದ ಒಂದು ತುಂಬ ನೀರು ಹಾಕಿದ್ದೀನಿ. ಆ ನೀರಿಗೆ ಈಗ ನಾನು ಒಂದೊಂದೇ ವಸ್ತುಗಳನ್ನ ಹಾಕ್ತಾಯಿದ್ದೀನಿ. ಈ ಒಂದು ಕಷಾಯನ ನಾವು ಕೆಮ್ಮು ಬಂದವಾಗ ಇದನ್ನು ಈ ಥರ ಮಾಡಿಕೊಂಡ್ರೆ, ಎಲೆಗಳು ಮನೇಲೇ ಇರುತ್ತೆ, ಮನೇಲಿರೋಂಥ ಪದಾರ್ಥಗಳೇ ಇದು. ಎಲ್ಲೂ ಹೊರಗಡೆಯಿಂದ ನಾವು ಕಷ್ಟಪಟ್ಟು ಸಂಗ್ರಹಿಸ್ಕೋಬೇಕು ಅನ್ನೋದೇನಿಲ್ಲ. ಮನೇಲಿರುವಂಥ ಪದಾರ್ಥಗಳು, ಎಲೆಗಳಿಂದ. ಈ ಮಕ್ಕಳಿಗಾದರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ, ದೊಡ್ಡವರಿಗಾದರೆ ಹೆಚ್ಚು ಪ್ರಮಾಣದಲ್ಲಿ ಇದನ್ನು ಹೇಳಿದ ಹಾಗೆ ಕುಡಿತಾ ಬಂದರೆ ಕೆಮ್ಮು ನಿವಾರಣೆ ಆಗುತ್ತೆ. ಕಫದಿಂದ ಕೂಡಿದರೆ ಅದು ಕೂಡ ಕಫ ಕಡಿಮೆ ಆಗುತ್ತೆ. ನೋಡಿ, ಎಲೆ ಹಾಕಿದ್ದೀನಿ, ಹಸಿ ಶುಂಠಿ ಹಾಕಿದ್ದೀನಿ, ಮೆಣಸಿನ ಕಾಳು ಪುಡಿ ಹಾಕಿದ್ದೀನಿ. ಈಗ ಸೋಂಪಿನ ಕಾಳು ಹಾಕೋಣ. ಸೋಂಪಿನ ಕಾಳದು ಒಂದು ಚಮಚ ಸೋಂಪಿನ ಕಾಳು ಇಟ್ಕೊಂಡಿದ್ದೀನಿ. ಒಂದು ಚಿಟಿಕೆ ಒಂದು ಅರಿಶಿನ ಪುಡಿ ಹಾಕೋಣ. ಈಗ ಇದೆಲ್ಲ ಕುದ್ದು ಲಾಸ್ಟಿಗೆ ಕುದೀತಾ ಕುದೀತಾ ಬಂದು ಇನ್ನೇನು ಇಳಿಸ್ಬೇಕು ಅನ್ನೋ ಟೈಮಲ್ಲಿ ಬೆಲ್ಲ ಹಾಕಿದರೆ ಸಾಕು. ಹಾಗೆ ಈ ಥರ ಒಂದು ಕುದ್ದಿರೋ ಅಂಥ ಒಂದು ಕಷಾಯನ ನಾವು ಇದಕ್ಕೆ ಬೇರೆ ಏನು ಹಾಕೋದು ಬೇಡ, ಹಾಲಾಗಲಿ ಅಥವಾ ಬೇರೆ ಏನು ಹಾಕೋದು ಬೇಡ. ಬೆಲ್ಲ ಹಾಕಿ ನಾವು ಕುದಿಸಿ ಸೋಸ್ಕೊಂಡು ಬಿಸಿ ಬಿಸಿಯಾಗಿ ಕುಡಿಬೇಕು. ಆಮೇಲೆ ಬಿಸಿ ಬಿಸಿಯಾಗಿ ಕುಡಿತೀವಿ ಅಂದರೆ ಏನು ಟೀ ಕಾಫಿ ಕುಡಿದ ಹಾಗೆ ಜಾಸ್ತಿ ಕುಡಿಯೋದು ಅಲ್ಲ, ಅದಕ್ಕೊಂದು ಪ್ರಮಾಣ ಇದೆ, ಮಿತಿ ಇದೆ. ಹಾಗಾಗಿ ಅದು ಕೂಡ ಹೇಳ್ತೀನಿ ಪ್ರಮಾಣ ಎಷ್ಟು ಕುಡಿಬೇಕು ಅನ್ನೋದು. ಕೆಮ್ಮು ಸಖತ್ತು ಚೆನ್ನಾಗಿ ಸೂಪರಾಗಿ ಕೆಮ್ಮು ಕಡಿಮೆ ಆಗುತ್ತೆ. ಹಾಗೆ ಎದೆಲಿ ಕಟ್ಟಿದಂಥ ಕಫ ನಿವಾರಣೆಯಾಗಿ ಎದೆ ಹಗೂರಾದಂಗೆ ಆಗುತ್ತೆ. ಇದು ಮಾಡಿಕೊಂಡು ಮಸ್ಟ್ ಆ್ಯಂಡ್ should ನೀವು ಕುಡಿದ್ವಿ ಅಂದರೆ, ಕುಡಿದು ನೋಡಿ ಸ್ನೇಹಿತರೆ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಸಣ್ಣ ಮಕ್ಕಳಿಗಾದರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿ ಕುಡಿಸಿ, 1, 2, 3 ಚಮಚ. ಈ ದೊಡ್ಡವರಿಗಾದರೆ 20ರಿಂದ 25 ml ಕುಡಿದ್ರೆ ಸಾಕು ಒಂದು ಹೊತ್ತಿಗೆ.
3 ಹೊತ್ತು ಕುಡಿಬೇಕು. 3 ಹೊತ್ತು ಅಥವಾ 2 ಹೊತ್ತು ಅಂತ ಇಟ್ಕೊಳ್ಳಿ. 2 ಹೊತ್ತಾದರೂ ಕರೆಕ್ಟಾಗಿ ಕುಡಿಬೇಕು. ಕಾಫಿ ಕುಡಿದ್ವಿ ಅಥವಾ ದೊಡ್ಡ ಲೋಟ ನೀರು ಕುಡ್ದಂಗೆ ಕುಡಿಯೋದಲ್ಲ, ಅಷ್ಟನ್ನು ಕುಡಿಬೇಕಾದ ಅಗತ್ಯ ಇಲ್ಲ. 20ರಿಂದ 25 ml ಬಿಸಿ ಬಿಸಿಯಾಗಿ ಇದು ಮಾಡ್ಕೊಂಡು ಕುಡಿದ್ರೆ ಸಾಕು. 2 ಹೊತ್ತು ಕುಡೀರಿಪ್ಪ ಸಾಕು. ಮೈಯೆಲ್ಲ ಬಿಸಿ ಏರಿ ಒಳ್ಳೆ ಕಿವಿಲೆಲ್ಲ ಗಾಳಿ ಬರೋ ಹಾಗಾಗುತ್ತೆ. ಬಿಸಿ ಬಿಸಿ ಆಗುತ್ತೆ, ಮೈಯೆಲ್ಲ ಬಿಸಿಯಾಗಿ ಒಂದು ಸರಿ ಹಗೂರಾದಂಗೆ ಆಗುತ್ತೆ ಸ್ನೇಹಿತರೆ. ಇದು ಕೂಡ ಜಾಸ್ತಿ ಆಯಿತು, ಇದು ನಾನು ತೋರಿಸಿದ್ದಷ್ಟೇ. ಇಷ್ಟು ಬೇಡ, ಇಷ್ಟು ಕೂಡ ಬೇಡ. 20ರಿಂದ 25 ml ಕುಡಿದ್ರೆ ಸಾಕು ಸ್ನೇಹಿತರೆ. ಈ ಕಷಾಯನ ನೀವು ಮಾಡಿ ಕುಡಿದು ನೋಡಿ, ಕೆಮ್ಮು ಕಫ ಎಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ನೋಡಿ ಟೇಸ್ಟ್ ಮಾಡ್ತಾಯಿದ್ದೀನಿ ನಾನು. ಈ ಕಷಾಯ ಬಂದು ನನಗೇನೆ, ಬೇರೆ ಯಾರಿಗೂ ಅಲ್ಲ, ನಾನೇ ಕುಡಿಯೋದು. ಏನೇ ಕಷಾಯ ಮಾಡಿದರೂ ನಾನೇ ಕುಡಿಯೋದು. ಈ ಫಸ್ಟ್ ಆಫ್ ಆಲು ನನಗೆ ಮೊದಲೇ ಕೆಮ್ಮಿದೆ, ಕಫ ಇದೆ, ಮೊದಲೇ ಕೆಮ್ಮು ಕಫ ವೀಸಿಂಗ್ ಎಲ್ಲ ಇದೆ. ಹಾಗಾಗಿ ನನಗೆ ಕಷಾಯ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೇ ಕುಡಿತೀನಿ ಸ್ನೇಹಿತರೆ. ಖಾರ ಕುಡ್ದಿದ್ದೀನಿ, ಈಗ ಕುಡಿದು ಟೇಸ್ಟ್ ನೋಡಿದ್ದೀನಿ. ಖಾರವಾಗಿ ಖಾರ ಖಾರ ಇದೆ, ಸಿಹಿ ಸ್ವಲ್ಪ ಕಡಿಮೆ ಇದೆ, ಎಲೆ ಘಾಟು ಜಾಸ್ತಿ ಇದೆ. ಎಲೆ 6 ಎಲೆ ಹಾಕಿದ್ದೀನಿ. 6 ಎಲೆ ಕುದ್ದು ಅದ್ರ ಸಾರ ಹೆಂಗೆ ಇಳಿದಿದೆ ಅಂದರೆ ಎಲೆ ಘಾಟಾಗಿದೆ, ಅಷ್ಟು ಒಂಥರ ಎಲೆ ಘಾಟೆ ಜಾಸ್ತಿ ಇದೆ, ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ವಿಷಯ ಕುಡಿತೀನಿ, ಈ ಕಷಾಯ ನಾನು ಕುಡಿತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ಕಷಾಯ ಮಾಡಿ ಕುಡಿದು ನೋಡಿ ಕೆಮ್ಮು ಬಂದಾಗ. Okay, thank you, bye.